ದಿನಾಂಕ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಿರುವಂತಹ ಆರನೇ ತರಗತಿ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಉತ್ತರಗಳೊಂದಿಗೆ ಕನ್ನಡಕ್ಕೆ ಸಂಬಂಧಿಸಿದಂತೆ ಇದು ಡಿ ವರ್ಷನ್ನು. ಕನ್ನಡದ ಮೊದಲನೇ ಪ್ರಶ್ನೆ ನೋಡಿ. ದೀಪ್ತಿಯು ಮೃಗಾಲಯಕ್ಕೆ ಭೇಟಿ ನೀಡಿದಳು. ಅಡಿಗೆರೆ ಎಳೆದ ಪದವು ಸೂಚಿಸುವಂಥ ವಿಭಕ್ತಿ ಮೃಗಾಲಯಕ್ಕೆ, ಇದು ಚತುರ್ಥಿ ವಿಭಕ್ತಿ ಪ್ರತ್ಯಯ. ಮಹಾಕರುಣಾಳು ಖಗಮೃಗ ಕೃಪಾಳು ಗಿಡ ಮರ ದಯಾಳು. ಈ ವಾಕ್ಯದಲ್ಲಿ ಖಗ ಪದದ ಪದ ನೀಡುವಂಥ ಅರ್ಥ. ಖಗ ಅಂದರೆ ಪಕ್ಷಿ, ಖಗ ಅಂದರೆ ಪಕ್ಷಿ. ಚಿರಂಜೀವಿ ಎಂದು ಸಂಬೋಧಿಸಿ ಪತ್ರ ಪ್ರಾರಂಭಿಸುವುದು ಯಾರಿಗೆ? ಚಿರಂಜೀವಿ ಅಂದರೆ ಕಿರಿಯರಿಗೆ, ಕಿರಿಯರಿಗೆ ಚಿರಂಜೀವಿ ಅಂತ ಕರಿತಾ ಇದ್ದಾರೆ. ಸೂಕ್ತ ಲೇಖನ ಚಿಹ್ನೆ ಬಳಸಿ ಬರೆದ ವಾಕ್ಯ ಯಾವುದು ಅಂತ ಕೇಳಿದ್ದಾರೆ. ನಾನೊಬ್ಬ ಸೈನಿಕ, ಅಲ್ಲಿ ಕಾಮ ಬರಬೇಕಾಗಿತ್ತು. ನನಗೇಕೆ ರಕ್ಷಣೆ ಪ್ರಶ್ನೆ ಬರಬೇಕು. ಇದು ನನ್ನ ಊರು, ಇವರೆಲ್ಲ ನನ್ನ ಜ ಜನ ಎಂದರು. Full point. ಇದರಲ್ಲಿ ಸರಿಯಾಗಿರುವಂಥದ್ದು ಮೂರನೇದು ಸಿ ಸರಿಯಾದಂಥ ಉತ್ತರ. ನಾಲ್ಕು ನೋಡಿ, ನಾಲ್ಕಾಯಿತು. ಐದನೇದು ಅನುಕೂಲ ಪದದ ವಿರುದ್ಧಾರ್ಥಕ ಪದ ಅನಾನುಕೂಲ. ಕೆಲವು ಸಲ ಸ್ವರಕ್ಕೆ ಸ್ವರವು ಪರವಾದಾಗ ಯಾವುದೇ ರೀತಿಯ ಸಂಧಿ ಕಾರ್ಯವು ನಡೆದಿರುವುದಿಲ್ಲ, ಅದಕ್ಕೆ ನಾವು ಪ್ರಕೃತಿಯ ಭಾವ ಅಂತ ಕರಿತಾ ಇದ್ದೇವೆ. ತ್ರೇತಾಯುಗದ ರಾಮನ್, ದ್ವಾಪರಯುಗದ ಕೃಷ್ಣನ್, ಕಲಿಯುಗದ ಕಲ್ಕಿನ್ ಕಂಡಾನ್, ಜಾಂಬು ನದಿ ದಂಡೆಯ ಜಂಬು ನೇರಲ ಹಣ್ಣು ಕೃತಯುಗದ ಕೊನೆಗಿವ ಉಂಡಾನ್. ಮೇಲಿನ ಪದ್ಯದಲ್ಲಿ ರಾಮ ಜೀವಿಸಿದ್ದ ಯುಗ ಇದು ತ್ರೇತಾಯುಗ, ಮೊದಲೇ ಇದೆ ಅದು. ನನ್ನ ಕಂದ, ಎಂಟನೇ ಪ್ರಶ್ನೆ, ನನ್ನ ಕಂದ ಯಾವಾಗಲೂ ಜಯವಂತನಾಗಲಿ ಎಂದು ಅಮ್ಮ ದೇವರಲ್ಲಿ ಬೇಡುತ್ತಾಳೆ. ಬೇಡುತ್ತಾಳೆ ಪದದ ಸೂಚಿಸುವಂಥ ಕಾಲ ಬೇಡುತ್ತಾಳೆ ಅಂದರೆ ಪ್ರೆಸೆಂಟು, ಅಂದರೆ ವರ್ತಮಾನ ಕಾಲ. ಉತ್ತ ವರ್ತ. ಬಂದರು ಪದದ ಧಾತು ರೂಪ ಬರು. ಋಷಿಗಳು ಆಗಮಿಸಿದಾಗ ಎಲ್ಲರೂ ನಮಸ್ಕರಿಸಬೇಕು ಎಂದು ಅಮ್ಮ ಹೇಳಿದ ಹೇಳಿದರು. ಈ ವಾಕ್ಯದಲ್ಲಿ ದೀರ್ಘ ಸ್ವರಾಕ್ಷರದಿಂದ ಪ್ರಾರಂಭವಾಗುವ ಪದ ಯಾವುದು ಅಂತ ಕೇಳಿದ್ದಾರೆ. ಋಷಿಗಳು ಆಗಮಿಸಿದಾಗ, ದೀರ್ಘ ಸ್ವರಾಕ್ಷರ ಆಗಮಿಸಿದಾಗ ಅಂದರೆ ಸರಿಯಾದ ಉತ್ತರ ಆಗಮಿಸಿದಾಗ, ಬಿ ಉತ್ತರ ಸರಿ ಇದೆ. ಸ್ತ್ರೀಯರಿಗೆ ಉತ್ತಮ ಸ್ಥಾನಮಾನ ಹಾಗೂ ಗೌರವ ನೀಡಬೇಕೆಂದು ರಾಜಾಜ್ಞೆಯಾಗಿದೆ. ಈ ವಾಕ್ಯದಲ್ಲಿರುವ ಸಜಾತಿ ಸಂಯುಕ್ತಾಕ್ಷರದ ಪದ ಸಜಾತಿ ಸಂಯುಕ್ತಾಕ್ಷರ ಅಂದರೆ ಉತ್ತಮ. ಇದು ಸ್ತ್ರೀ ವಿಜಾತಿ, ಸ್ಥಾ ವಿಜಾತಿ, ರಾಜಾಜ್ಞೆ ವಿಜಾತಿ, ಉತ್ತಮ ಸಜಾತಿ. ಹನ್ನೆರಡು, ನಾನು ಗ್ರಂಥಾಲಯದಿಂದ ಪುಸ್ತಕ ತಂದೆನು. ಅಡಿಗೇರಿ ಎಳೆದ ಪದದ ಬಹುವಚನ ರೂಪ ನಾನು ನಾವು, ನಾನು ನಾವು, ಉತ್ತರ ಸರಿ.
ವಸ್ತುವಾಚಕ ನಾಮಪದಗಳಲ್ಲಿರುವ ವಿಧಗಳ ಸಂಖ್ಯೆ ಎಷ್ಟು? ವಸ್ತುವಾಚಕ ನಾಮಪದಗಳಲ್ಲಿರುವಂಥ ವಿಧಗಳ ಸಂಖ್ಯೆ ಮೂರು. ಸರಿಯಾದ ಉತ್ತರ ಮೂರು. ವಸಂತ ಕಾಲದಲ್ಲಿ ಕೋಗಿಲೆಯು ಇಂಪಾಗಿ ಕೂಗುತ್ತದೆ. ಈ ವಾಕ್ಯದಲ್ಲಿ ಕೋಗಿಲೆ ಪದದ ಸೂಚಿಸುವಂಥ ಲಿಂಗ. ಕೋಗಿಲೆ ಪದ ಅದು ನಕು ನಪುಂಸಕಲಿಂಗ. ಕೋಗಿಲೆ ಯಾವುದು ಗಂಡು ಮತ್ತು ಹೆಣ್ಣು ಅಂತ ಅದು ಗೊತ್ತಾಗಲ್ಲ. ಸೊ ಹೀಗಾಗಿ ಅದು ನಪುಂಸಕಲಿಂಗ ಅಂತ ಹೇಳ್ತೀವಿ ನಾವು. ಶ್ರೀನಗರದ ದಾಲ್ ಸರೋವರ ನೋಡಲು ಬಲು ಸುಂದರ. ಈ ವಾಕ್ಯದಲ್ಲಿ ಸುಂದರ ಎಂಬುದು ಏನಪ್ಪ ಅಂದರೆ ಗುಣವಿಶೇಷಣ. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ, ಗಡಿಬಿಡಿಯಿಂದ ಹೊಲವನ್ನು ಉಳುವಾಗ ಮುಳ್ಳನ್ನು ತುಳಿದು ಕಂಬಿನಿ ಸುರಿಸಿದೆ. ಮೇಲಿನ ವಾಕ್ಯದಲ್ಲಿ ಯಾವ ಪದ ಬಿಡಿಸಿದಾಗ ಲೋಪಸಂಧಿ ಏರ್ಪಡಿಸುತ್ತದೆ ಏರ್ಪಡುತ್ತದೆ? ಇಲ್ಲಿ ಲೋಪಸಂಧಿ ಏರ್ಪಡುವಂಥದ್ದು ಗಡಿಬಿಡಿಯಿಂದ ಅಲ್ಲ, ಹೊಲವನ್ನು ಅಲ್ಲ, ಕಂಬನಿ ಅಲ್ಲ, ಮುಳ್ಳನ್ನು. ಇದು ಸರಿಯಾದಂಥ ಉತ್ತರ, ಲೋಪಸಂಧಿ. ನೆಕ್ಸ್ಟ್ ಇಂಗ್ಲೀಷಿಗೆ ಸಂಬಂಧಪಟ್ಟಂತೆ ಕನ್ನಡ ಹದಿನಾರು ಮುಕ್ತಾಯವಾಯಿತು. English, the word that does not belongs to the group: elephant, tiger, horse, zebra. Here tig horse is not belongs to the group, ಯಾಕೆಂದರೆ it's A domestic. ಇದು ಡೊಮೆಸ್ಟಿಕ್ ಇದ್ದಾವೆ, ಅವೆಲ್ಲವೂ ಏನಪ್ಪ ಅಂದರೆ ವೈಲ್ಡ್ ಆ್ಯನಿಮಲ್ಸು ಕಾಡಿನಲ್ಲಿ ಇರ್ತಾ ಇದ್ದಾವೆ. ಐಡೆಂಟಿಫೈ the adverb. ಇದರಲ್ಲಿರುವಂಥ ಎಡ್ವರ್ಬನ್ನು ಗುರುತಿಸಬೇಕು. Correct, correction, correctly, incorrect. Correctly is the adverb. The past tense form of the of pray is pray, prayed. C is the right answer. The friendly cow all red and white, I love with all my heart. She gives me cream with all her might to eat with apple tart. The word that rhymes with the word white. White is might. White rhyming rhyme is might. D is the right answer. Cow moos, dog barks. ಅವುಗಳ ಧ್ವನಿ sound. The plural form of the word forest is forests, ಕಾಡುಗಳು. The little child wanted dash read a book. Wanted to read a book. To. I am going to the doctor. The appropriate question to the framed to get the underlined word as answer is I am going to the doctor. ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ ಪ್ರಶ್ನೆ ಮಾಡಬೇಕು. ವೇರ್ ಅಂತ ಬರುತ್ತೆ. Where are you going? Yes, D is the right answer. First animals fed the Raman Maharshi. The Ramana Maharshi ಅಂದರೆ ಮೀನಿಂಗ್ಫುಲ್ ಸೆಂಟೆನ್ಸ್ ಮಾಡಬೇಕಿದನ್ನ. The animals Ramana Maharshi first fed the animals. A is the right answer.
Anil and Anu are childhood friends. The underlined word is Anil and Anu both are noun. The meaning of the word talent. Talent means total, it's not total, it's not all, it's it's ability is the right answer. Twelfth one. The superlative degree of the word high. High, higher, highest. Highest is the right answer. The opposite of the word always is never. Always, never. Opposite. Write in one word, one who drives a coach is called as coachman. The plural, for, plural form of the word child is children. A is the right answer. The action word in the sentence, the we play in the evening, play is the action word. sixteen English are completed. The next is maths, mathematics, ಗಣಿತ. ಸಲ್ಮಾನ್ ಮತ್ತು ಸಂಜಯ್ ಇವರಿಬ್ಬರ ಬಳಿ ಇರುವ ಒಟ್ಟು ಹಣ ಒಂದು ಲಕ್ಷದ ಹತ್ತು ಸಾವಿರದ ಏಳ್ನೂರ ಮೂವತ್ತೈದು. ಅದರಲ್ಲಿ ಸಂಜಯ್ನ ಹತ್ತಿರ ಇರುವ ಹಣ ಐವತ್ತೆಂಟು ಸಾವಿರದ ಒಂಬೈನೂರ ನಲವತ್ತಾರು. ಹಾಗಾದರೆ ಸಲ್ಮಾನ್ ಹತ್ತಿರ ಇರುವ ಹಣ ಎಷ್ಟು ಅಂತ ಕೇಳಿದ್ದಾರೆ. ಸಲ್ಮಾನ್ ಮತ್ತು ಸಂಜಯ್ ಇವರಿಬ್ಬರ ಬಳಿ ಇದ್ದಿದ್ದು ಇಷ್ಟು ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಕೊಟ್ಟಿರೋದು ಒಬ್ಬ ಸಂಜಯ್ನ ಹತ್ರ ಇಷ್ಟಿದೆ ಅಂತ ಕೊಟ್ಟಿದ್ದಾರೆ. ಹಾಗೆ ಸಲ್ಮಾನ್ ಅಂದರೆ ಇದರಲ್ಲಿ ಇದನ್ನು ಕಳೆದ್ರೆ ಸಲ್ಮಾನ್ ಬರುವಂಥ ಹಣ ಸಿಗುತ್ತೆ. ಹಾಗಾದರೆ ಇದರಲ್ಲಿ ಇದನ್ನು ಕಳೆದಾಗ ಬರುವಂಥ ಉತ್ತರ ಎಷ್ಟಪ್ಪ ಅಂದರೆ ಐವತ್ತೊಂದು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು. ನೆಕ್ಸ್ಟ್ ಎರಡನೇದು, ಲಿಯಾಳು ಪ್ರತಿದಿನ ಏಳ್ನೂರ ಐವತ್ತು ಎಮ್ ಎಲ್ ಹಾಲನ್ನು ಕೊಂಡುಕೊಳ್ಳುತ್ತಾಳೆ. ಅವಳು ಒಂದು ವಾರದಲ್ಲಿ ಕೊಂಡುಕೊಂಡ ಹಾಲಿನ ಪ್ರಯ ಪ್ರಮಾಣ ಎಷ್ಟು ಅಂತ ಕೇಳಿದ್ದಾರೆ. ಏಳ್ನೂರ ಐವತ್ತು ಒಂದು ದಿನಕ್ಕಾದರೆ ಏಳು ದಿನಕ್ಕೆ ಎಷ್ಟಾಗುತ್ತೆ ಅಂತ ನೋಡಬೇಕು. ಏಳು ದಿನಕ್ಕಂದರೆ ಇಂಟು ಏಳು ಮಾಡಬೇಕು ಮಲ್ಟಿಪ್ಲಿಕೇಶನು. ಬರುವಂಥ ಉತ್ತರ ಎಷ್ಟಪ್ಪ ಅಂತಂದರೆ ಐದು ಲೀಟ್ರನು ಎರಡುನೂರ ಐವತ್ತು ಮಿಲಿ ಲೀಟರ್. ಐದು ಲೀಟ್ರು ಎರಡುನೂರ ಐವತ್ತು ಮಿಲಿ ಲೀಟ್ರ್ ಉತ್ತರ ಬರುತ್ತೆ. ಈ ಕೆಳಗಿನವುಗಳಲ್ಲಿ ಹನ್ನೆರಡರಿಂದ ಭಾಗಿಸಿದಾಗ ಶೇಷ ಏಳು ಬರುವ ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ. ಹನ್ನೆರಡರಿಂದ ಭಾಗಿಸಿದಾಗ ಶೇಷ ಏಳು ಬ ಬರುವಂಥ ಸಂಖ್ಯೆ ಯಾವುದಪ್ಪ ಅಂದರೆ ನೂರ ಅರವತ್ತ್ಮೂರನ್ನು ಹನ್ನೆರಡರಿಂದ ಭಾಗಿಸ್ಬೇಕು. ನೋಡಿ, ಹನ್ನೆರಡು ಅಂದರೆ ಹನ್ನೆರಡು ಆಗ್ತದೆ. ಫಸ್ಟು ನಾಲ್ಕು ಉಳಿತು, ನಲವತ್ತ್ಮೂರು ಆಯಿತು. ಹನ್ನೆರಡು ಮೂರಲೇ ಮೂವತ್ತಾರು, ಅದರ ನಲವತ್ತ್ಮೂರಲ್ಲಿ ಮೂವತ್ತಾರು ಹೋದರೆ ಏಳು ಸ ಶೇಷ ಉಳಿಯುತ್ತೆ. ಕೊಟ್ಟಿರುವ ಚಿತ್ರದಲ್ಲಿ ಬಣ್ಣ ಹಚ್ಚಿರುವ ಭಾಗದ ಭಿನ್ನರಾಶಿಯ ರೂಪ ಹದಿನೈದು ಒಂಬತ್ತು ಆಗಿದೆ. ಇದರ ದಶಮಾಂಶ ರೂಪ ಎಷ್ಟು ಅಂತ ಕೇಳಿದ್ದಾರೆ. ಇದನ್ನು ಸಿಂಪ್ಲಿಫಿಕೇಷನ್ ಮಾಡಿದಾಗ ಒಂಬತ್ತನ್ನು ಹದಿನೈದರಿಂದ ಭಾಗಿಸ್ಬೇಕು. ಭಾಗಿಸಿದಾಗ ಬರುವಂಥ ಉತ್ತರ ಎಷ್ಟಪ್ಪ ಅಂದರೆ ಹದಿನೈದರ ಮಗ್ಗಿಲಿ ಒಂಬತ್ತು ಬರಲ್ಲ, ಜೀರೋ ಹಾಕಿ ಪಾಯಿಂಟ್ ಇಡ್ತಾ ಇದ್ದೇವೆ, ತೊಂಬತ್ತಾಯಿತು. ಹದಿನೈದು ಆರಲ್ಲಿ ತೊಂಬತ್ತು, ಉತ್ತರ ಜೀರೋ ಪಾಯಿಂಟ್ ಸಿಕ್ಸ್. ಮೂರು ಐದು ಸೊನ್ನೆ ಆರು ಎಂಟು ಅಂಕಿಗಳನ್ನು ಪುನಃ ಉಪಯೋಗಿಸದೆ ರಚಿಸಬಹುದಾದ ಐದು ಅಂಕಿಗಳ ಕನಿಷ್ಠ ಸಂಖ್ಯೆ. ಕನಿಷ್ಠ ಸಂಖ್ಯೆಯಲ್ಲಿ ಸೊನ್ನೆಯನ್ನು ಒಳಗೊಂಡಿರಬೇಕು. ಸೊ ಮೂವತ್ತು ಸಾವಿರದ ಐದುನೂರ ಅರವತ್ತೆಂಟು ಇದು ಚಿಕ್ಕ ಸಂಖ್ಯೆ. ಮೂರು ರೆಕ್ಕೆಗಳಲ್ಲಿರುವ ಫ್ಯಾನುಗಳಲ್ಲಿ ರೆಕ್ಕೆಗಳ ನಡುವೆ ಉಂಟಾಗಿರುವಂಥ ಕೋನ ಒಂದೂರ ಇಪ್ಪತ್ತು ಡಿಗ್ರಿ ಕೋನ ಉಂಟಾಗುತ್ತೆ, ಅಂದರೆ ವಿಶಾಲ ಕೋನ.
ಈ ಕೆಳಗಿನವುಗಳಲ್ಲಿ ಐದನೇ ಮೂರರ ಸಮಾನ ಭಿನ್ನರಾಶಿಗಳು. ಐದನೇ ಮೂರು ಅಂದರೆ ಅಂಶ ಮತ್ತು ಛೇದಕ್ಕೆ ಒಂದೇ ಸಂಖ್ಯೆಯಿಂದ ಗುಣಿಸಿದಾಗ ಸಮಾನ ಭಿನ್ನರಾಶಿಗಳು ಸಿಗ್ತಾ ಇದ್ದಾವೆ. ಸೊ ಹೀಗಾಗಿ ಮೂರು ಎರಡಲೇ ಆರು, ಐದು ಎರಡಲೇ ಹತ್ತು, ಮೂರು ನಾಲ್ಕಲೆ ಐದು ನಾಲ್ಕಲೆ ಅಂದರೆ ಸಿ ಸರಿಯಾದಂಥ ಉತ್ತರ. ಎಂಟನೇದು, ಇವುಗಳನ್ನು ಕಳೆದು ಬಂದಂಥ ಉತ್ತರವನ್ನು ಇದಕ್ಕೆ ಕೂಡಿಸಬೇಕು. ಬರುವಂಥ ಉತ್ತರ ಎಪ್ಪತ್ತು ಸಾವಿರದ ಆರುನೂರ ಮೂವತ್ತ್ನಾಲ್ಕು. ಎಪ್ಪತ್ತು ಸಾವಿರದ ಆರುನೂರ ಮೂವತ್ತ್ನಾಲ್ಕು. ಮೂವತ್ತು ಪೆನ್ನುಗಳ ಬೆಲೆ ಮುನ್ನೂರ ಅರವತ್ತು ಆದರೆ ಒಂದು ಪೆನ್ನಿನ ಬೆಲೆ ಎಷ್ಟು? ಮುನ್ನೂರ ಅರವತ್ತನ್ನು ಮೂವತ್ತರಿಂದ ಭಾಗಿಸಬೇಕು. ಬರುವಂಥ ಉತ್ತರ ಇದೊಂದು ಸೊನ್ನೆ ಹೋಯ್ತು, ಇದೊಂದು ಸೊನ್ನೆ ಹೋಯ್ತು, ಮೂರೊಂದಲೇ ಮೂರೆರಡಲೇ ಅಂದರೆ ಹನ್ನೆರಡು ರೂಪಾಯಿ. ಉತ್ತರ ಎ ಸರಿ. ಲಕ್ಷ್ಮೀ ತ ಲಕ್ಷ್ಮೀ ತಳು ಭಾನುವಾರ ಎರಡು ಕಿಲೋಮೀಟರ್ ಆರುನೂರ ಐವತ್ತು ಮೀಟರ್ ಮತ್ತು ಸೋಮವಾರ ಒಂದು ಕಿಲೋಮೀಟರ್ ಎಂಟುನೂರ ಐವತ್ತ್ಮೂರು ನಡೆಯುತ್ತಾಳೆ. ಅವಳು ನಡೆದ ಒಟ್ಟು ದೂರ ಎಷ್ಟು ಅಂದರೆ ಇವನ್ನ ಕೂಡಿಸ್ಬೇಕು. ಎರಡು ಕಿಲೋಮೀಟ್ರು ಒಂದು ಮೂರು ಕಿಲೋಮೀಟ್ರು, ಎಂಟುನೂರ ಹದಿನಾಲ್ಕು, ಹದಿನೈದು ನೂರು, ಮೂರುವರೆ ಕಿಲೋಮೀಟರು, ಮೂರುವರೆ ಒಂದು ನಾಲ್ಕೂವರೆ ಕಿಲೋಮೀಟರ್ ಅಂದರೆ ನಾಲ್ಕು ಕಿಲೋಮೀಟ್ರ್ ಐದುನೂರು ಮೀಟರ್. ಬಿ ಸರಿಯಾದಂಥ ಉತ್ತರ. ತ್ರಿಷಾಳು ವಯಸ್ಸು ಎಂಟು ವರ್ಷ ಒಂಬತ್ತು ತಿಂಗಳು ಮತ್ತು ತ್ರಿವೇಣಿ ವಯಸ್ಸು ಹನ್ನೊಂದು ವರ್ಷ ಐದು ತಿಂಗಳಾಗಿದೆ. ಅವರಿಬ್ಬರ ಒಟ್ಟು ವಯಸ್ಸು ಎಷ್ಟು ಅಂತ ಕೇಳಿದರೆ ಇದು ಹನ್ನೊಂದು, ಇದು ಎಂಟು, ಹತ್ತೊಂಬತ್ತು. ಹತ್ತೊಂಬತ್ತು ಇದು ಒಂಬತ್ತು ತಿಂಗಳು ಐದು ತಿಂಗಳು. ಒಂಬತ್ತಕ್ಕೆ ಮೂರು ಕೂಡಿಸಿದ್ರೆ ಹನ್ನೆರಡು ಆಗ್ತದೆ. ಹನ್ನೊಂದು ಎಂಟು ಹತ್ತೊಂಬತ್ತು ಒಂದು ಇಪ್ಪತ್ತಾಯಿತು. ಇಪ್ಪತ್ತು ಇಪ್ಪತ್ತು ವರ್ಷ ಎರಡು ತಿಂಗಳು ಸರಿಯಾದ ಉತ್ತರ. ಒಂದು ಬಸ್ಸು ಎಂಟು ಗಂಟೆಯಲ್ಲಿ ಐನೂರ ತೊಂಬತ್ತೆರಡು ಕಿಲೋಮೀಟರ್ ಚಲಿಸುತ್ತದೆ. ಹಾಗಾದರೆ ಬಸ್ಸು ಒಂದು ಗಂಟೆಯಲ್ಲಿ ಚಲಿಸಿದ ದೂರ ಎಷ್ಟು ಅಂದರೆ ಐನೂರ ತೊಂಬತ್ತೆರಡನ್ನು ಎಂಟರಿಂದ ಭಾಗಿಸಬೇಕು. ಬಂದಂಥ ಉತ್ತರ ಎಪ್ಪತ್ನಾಲ್ಕು ಕಿಲೋಮೀಟರ್. ಎಂಟು ಏಳೆ ಐವತ್ತಾರು, ಐವತ್ತಾರು ಅಂದರೆ ಮೂರು ಉಳಿತು ಮೂವತ್ತೆರಡು ಆಯಿತು. ಎಂಟು ನಾಲ್ಕಲೆ ಮೂವತ್ತೆರಡು ಅಂದರೆ ಎಪ್ಪತ್ನಾಲ್ಕು ಕಿಲೋಮೀಟರ್. ಕೊಟ್ಟಿರುವ ನಕ್ ಸ್ತಂಭ ನಕ್ಷೆಯ ಧನ್ವಿತನು ವಾರ್ಷಿಕ ಪರೀಕ್ಷೆಯಲ್ಲಿ ಪಡೆದ ಅಂಕಗಳನ್ನು ಸೂಚಿಸುತ್ತದೆ. ಧನ್ವಿತಂದು ನೋಡಿ, ಕನ್ನಡ, ಇಂಗ್ಲೀಷ್, ಗಣಿತ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ಅಂಕಗಳು ಇದ್ದಾವೆ. ಗಣಿತ ಮತ್ತು ಸಮಾಜ ವಿಜ್ಞಾನ ವಿಷಯಗಳಲ್ಲಿ ಗಳಿಸಿದ ಅಂಕಗಳ ವ್ಯತ್ಯಾಸ ವ್ಯತ್ಯಾಸ ಅಂತ ಕೇಳಿದ್ದಾರೆ. ಗಣಿತ ಎಷ್ಟು? ಗಣಿತ ನೋಡಿ ತೊಂಬತ್ತಿದೆ ಗಣಿತ. ಸಮಾಜ ವಿಜ್ಞಾನ ಎಷ್ಟಿದೆ? ಎಂಬತ್ತಿದೆ. ಇದರ ವ್ಯತ್ಯಾಸ ಅಂದರೆ ಹತ್ತಾಗುತ್ತೆ. ಹತ್ತು ಬಿ ಸರಿಯಾದಂಥ ಉತ್ತರ. ಕೊಟ್ಟಿರುವ ಜಾಲಾಕೃತಿ ಉಂಟಾಗುವಂಥ ಘನಾಕೃತಿ ಯಾವುದಪ್ಪ ಅಂತಂದರೆ ಘನ, ಇದು ಚೌಕ ಘನ ಅಥವಾ ಘನ ಅಂತ ಕರಿತಾ ಇದ್ದಾರೆ. ಹದಿನೈದನೇ ಕೆಳಗಳಲ್ಲಿ ಇಪ್ಪತ್ನಾಲ್ಕರ ಅಪವರ್ತನ ಅಂದರೆ ಇಪ್ಪತ್ನಾಲ್ಕು ಯಾವ ಯಾವ ಸಂಖ್ಯೆಗಳಲ್ಲಿ ಭಾಗ ಹೋಗುತ್ತೆ ಅಥವಾ ಯಾವ ಮಗ್ಗಿಯಲ್ಲಿದೆ? ಒಂದರಲ್ಲಿದೆ, ಎರಡು, ಮೂರು, ನಾಲ್ಕು, ಆರು, ಎಂಟು, ಹನ್ನೆರಡು, ಇಪ್ಪತ್ನಾಲ್ಕು. ಎ ಸರಿಯಾದ ಉತ್ತರ. ಹದಿನಾರನೇದು, ನೀತು ವಾಯು ಸಂಚಾರಕ್ಕೆ ಉದ್ಯಾನವನಕ್ಕೆ ಹೋಗುತ್ತಾಳೆ. ಅಲ್ಲಿ ಆಯತಾಕಾರದ ಉದ್ಯಾನವನದಲ್ಲಿ ನಾಲ್ಕು ಸುತ್ತು ನಡೆಯುತ್ತಾಳೆ. ಉದ್ಯಾನವನದ ಉದ್ದ ಒಂದು ಅರವತ್ತು ಮೀಟರ್ ಮತ್ತು ಅಗಲ ನಲವತ್ತು ಮೀಟರ್ ಆಗಿದೆ. ಅವಳು ಉದ್ಯಾನವನದಲ್ಲಿ ನಡೆದ ಒಟ್ಟು ದೂರ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ನಾಲ್ಕು ಸುತ್ತು ನಡೀತಾ ಇದ್ದಾಳೆ.
ಅಂದರೆ ಸುತ್ತಳತೆಯನ್ನು ಕಂಡುಹಿಡಬೇಕು. ಇನ್ನೆರಡು ಕೂಡಿಸ್ಬೇಕು, ಎರಡು ನೂರಾಯಿತು. ಎರಡು ನೂರನ್ನು ಎರಡರಿಂದ ಗುಣಿಸಿದ್ರೆ ಎಷ್ಟಾಯಿತು? ನಾಲ್ಕುನೂರಾಯಿತು. ನಾಲ್ಕುನೂರನ್ನು ನಾಲ್ಕು ಸುತ್ತು ಅಂದರೆ ಹದಿನಾರು ನೂರು. ಗಣಿತ ಮುಕ್ತಾಯವಾಯಿತು. ಈಗ ವಿಜ್ಞಾನ. ಡ್ರೆಸ್ಸರ ಯಾವ ಕೀಟ ಯಾವುದಕ್ಕಾಗಿ ಕೀಟವನ್ನು ಅವಲಂಬಿಸಿದೆ ಅಂದರೆ ನೈಟ್ರೋಜನ್, ಸಾರಜನಕಕ್ಕಾಗಿ. ನೀರು ತುಂಬಿದ ಗಾಜಿನ ಜಾಡಿಯೊಳಗೆ ಮರದ ತುಂಡು ತೇಲಲು ಕಾರಣ ಪ್ಲವನತೆ. ಪ್ಲವನತೆಯ ಕಾರಣದಿಂದ, ಪ್ಲವನತೆ ಅಂದರೆ ನೀರಿನ ಮೇಲ್ಮುಖ ಒತ್ತಡ, ಬಯೋನ್ಸ್ ಅಂತ ಕರಿತಾ ಇದ್ದಾರೆ. ವಿಲೀನಗೊಳ್ಳುವ ವಸ್ತುವನ್ನು ಗುರುತಿಸಿ. ಸಕ್ಕರೆ ವಿಲೀನಗೊಳ್ಳುವ ವಸ್ತು. ಅಣುವಿನಲ್ಲಿರುವ ಪರಮಾಣುಗಳ ಸಂಖ್ಯೆಯನ್ನು ಸಂಕೇತದ ಮೂಲಕ ಸೂಚಿಸುವುದು ಅಣುಸೂತ್ರ. ಪೆಟ್ರೋಲ್ ಮತ್ತು ಡೀಸೆಲ್ಗೆ ಬದಲಾಗಿ ಬಳಸುವಂಥ ಇಂಧನ ಯಾವುದಪ್ಪ ಅಂದರೆ ನೈಸರ್ಗಿಕ ಇಂಧನ, ನ್ಯಾಚುರಲ್ ಗ್ಯಾಸ್. ಕಲುಷಿತ ನೀರಿನಿಂದ ಬರುವಂತಹ ರೋಗ ಮಲೇರಿಯಾ. ಶಿಲೆಗಳಿಂದಾಗಿರುವ ಭೂಮಿಯ ಮೇಲ್ಪದರನ್ನು ಶಿಲಾಗೋಳ ಅಂತ ಕರಿತಾ ಇದ್ದೇವೆ. ಗುಂಪಿಗೆ ಸೇರಿದ ಬೆಳೆ ಯಾವುದು? ಜೋಳ, ಭತ್ತ, ಗೋಧಿ, ಕಬ್ಬು. ಕಬ್ಬು ಇದು ದ್ವೈವಾರ್ಷಿಕ ಬೆಳೆ, ಉಳಿದಿದ್ದೆಲ್ಲ ಏಕವಾರ್ಷಿಕ ಬೆಳೆಗಳು. ಜೊತೆಗೆ ಅವು ಏಕದಳ ಧಾನ್ಯಗಳು. ದ್ರವರೂಪದ ಧಾತುವನ್ನು ಗುರುತಿಸಿ. ದ್ರವರೂಪದ ಧಾತು ಪಾದರಸ. ರಾಷ್ಟ್ರೀಯ ಅರಣ್ಯ ನೀತಿಯನ್ನು ಪರಿಷ್ಕರಿಸಿದಂತಹ ವರ್ಷ ಹತ್ತೊಂಬತ್ತು ನೂರ ಎಂಬತ್ತೆಂಟು. ಸಸ್ಯಗಳ ಆಹಾರ ತಯಾರಿಕೆಯಲ್ಲಿ ಉತ್ಪತ್ತಿಯಾಗುವಂಥ ಪದಾರ್ಥ ಗ್ಲೂಕೋಸ್ ಅಥವಾ ಪಿಷ್ಟ ಅಂತ ಕರಿತಾ ಇದ್ದೇವೆ. ಸೌರಶಕ್ತಿಯನ್ನು ಬಳಸಿ ಕೆಲಸ ನಿರ್ವಹಿಸುವಂಥ ಸಾಧನ ಸೌರ ಒಲೆ, ಸೋಲಾರ್ ಒಲೆ. ಕಲ್ಲಿದ್ದಲು ನಿರ್ಮಾಣಗೊಳ್ಳಲು ಅವಶ್ಯಕವಾದಂಥ ವಸ್ತು ಹೆಚ್ಚಿನ ಉಷ್ಣತೆ ಇರಬೇಕು, ಹೆಚ್ಚಿನ ಒತ್ತಡ ಇರಬೇಕು, ಪಳೆಯುಳಿಕೆಗಳಿಂದ ನಿರ್ಮಾಣ ಆಗಿದೆ. ವಾಯುವಿನಲ್ಲಿ ಆಕ್ಸಿಜನ್ ಆಕ್ಸಿಜನ್ ಪ್ರಮಾಣ ಇಪ್ಪತ್ತೊಂದು ಶೇಕಡ. ಅಣೆಕಟ್ಟಿನ ಬಾಗಿಲುಗಳು ಮೂಲಕ ಹರಿಯುತ್ತಿರುವಂಥ ನೀರು ಈ ಶಕ್ತಿಗೆ ಉದಾಹರಣೆಯಾಗಿದೆ. ಅಣೆಕಟ್ಟಿನ ಬಾಗಿಲುಗಳ ಮೂಲಕ ಹರಿಯುವಂಥ ನೀರು ಚಲನಶಕ್ತಿಗೆ ಉದಾಹರಣೆ. ಆದರೆ ಸಂಗ್ರಹಿಸಿದಂಥ ಶಕ್ತಿಯನ್ನು ನಾವು ಪ್ರಚನ ಶಕ್ತಿ ಅಂತ ಕರಿತಾ ಇದ್ದೇವೆ. ಇಲ್ಲಿ ಉತ್ತರ ಚಲನಶಕ್ತಿ. ನೀರಿನಲ್ಲಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳ ಪ್ರಮಾಣ. ನೀರು ಯಾವುದು? ಎಚ್ ಟು ಒದಿಂದಾಗಿದೆ. ಎಚ್ ಟು ಒ ಅಂದರೆ ಹೈಡ್ರೋಜನ್ ಎರಡು ಪರಮಾಣು, ಆಕ್ಸಿಜನ್ ಒಂದು ಪರಮಾಣು, ಎರಡು ಅನುಪಾತ ಒಂದು. ಸಮಾಜ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಆಹಾರದ ಬೆಳೆಗಳ ಬದಲಾಗಿ ಕೃಷಿ ಜಮೀನಿನಲ್ಲಿ ವಿವಿಧ ಹಣ್ಣು, ತರಕಾರಿ, ಕಾಫಿ, ಟೀ, ಹೂಗಳನ್ನು ಬೆಳೆಯುವುದನ್ನು ನಾವು ಮಿಸ್ ತೋಟಗಾರಿಕೆ ಬೇಸಾಯ ಅಂತ ಕರಿತಾ ಇದ್ದೇವೆ. ಕಾಂಕ್ರೀಟ್ ತಾರಸಿ ಮನೆ ನಿರ್ಮಾಣಕ್ಕೆ ಅಗತ್ಯವಾದ ಕಟ್ಟಡ ಸಾಮಗ್ರಿಗಳ ಜೋಡಿ ಸಿಮೆಂಟ್ ಮತ್ತು ಕಬ್ಬಿಣ ಮುಖ್ಯವಾಗಿ ಬೇಕು. ಈ ಸರಿಯಾದ ಉತ್ತರ. ಸೌರವ್ಯೂಹದಲ್ಲಿ ಸ್ವಾಭಾವಿಕವಾಗಿ ಉಪಗ್ರಹಗಳ ಒಟ್ಟು ಸಂಖ್ಯೆ ಎಷ್ಟಿದೆ ಅಂದರೆ ನೂರ ಎಪ್ಪತ್ತ್ಮೂರು ಇದೆ.
ಅವಿಭಕ್ತ ಕುಟುಂಬವನ್ನು ಪ್ರತಿನಿಧಿಸುವ ಸರಿಯಾದಂಥ ಹೇಳಿಕೆ. ಕುಟುಂಬವು ಎರಡು ತಲೆಮಾರುಗಳನ್ನು ಹೊಂದಿದೆ. ಅವಿಭಕ್ತ ಕುಟುಂಬ ತಪ್ಪದು. ಕುಟುಂಬದ ಗಾತ್ರ ಚಿಕ್ಕದು, ಇದು ತಪ್ಪು. ಮನೆಯಲ್ಲಿ ಹಿರಿಯರೆಂದರೆ ಅಪ್ಪ ಅಮ್ಮ, ಅದು ತಪ್ಪು. ಕುಟುಂಬವು ನಾಲ್ಕು ತಲೆಮಾರುಗಳನ್ನು ಹೊಂದಿದೆ, ಇದು ಸರಿಯಾದಂಥ ಉತ್ತರ. ಅಂದರೆ ಎರಡಕ್ಕಿಂತ ಹೆಚ್ಚಿರ್ತದೆ ಇದೆ ತಲೆಮಾರುಗಳು. ನಗರದ ಸಂಚಾರ ದಟ್ಟಣೆ ಸಮಸ್ಯೆಯನ್ನು ನಿವಾರಿಸಲು ಸೂಕ್ತವಾದಂಥ ಒಂದು ಕ್ರಮ ವರ್ತುಲ ರಸ್ತೆಗಳ ನಿರ್ಮಾಣ ಮಾಡೋದು, ಅದು ಹೊರ ವರ್ತುಲ ರಸ್ತೆಗಳ ನಿರ್ಮಾಣ. ಸಿ ಸರಿಯಾದ ಉತ್ತರ. ಇರುವ ಸಂಗೀತ ಕ್ಷೇತ್ರದಲ್ಲಿ ಸಾಧಕರು ಲತಾ ಮಂಗೇಶ್ಕರ್ ಸಂಗೀತ ಕ್ಷೇತ್ರ. ಇದು ರವೀಂದ್ರನಾಥ್ ಟ್ಯಾಗೂರ್ ಸಾಹಿತ್ಯ, ಸಚಿನ್ ತೆಂಡೂಲ್ಕರ್ ಕ್ರಿಕೆಟ್, ಪುನೀತ್ ರಾಜ್ಕುಮಾರ್ ಚಿತ್ರರಂಗ. ಮೌಂಟ್ ಎವರೆಸ್ಟ್ ಏರಿದ ಮೊದಲ ಭಾರತೀಯ ಮಹಿಳೆ ಬಚೇಂದ್ರಿ ಪಾಲ್. ಫುಟ್ಬಾಲ್ ಒಂದು ಅಂತಾರಾಷ್ಟ್ರೀಯ ಕ್ರೀಡೆ. ಕೊಡಗು ಜಿಲ್ಲೆಯ ಪ್ರಮುಖ ಬೆಳೆಗಳು. ಕೊಡಗು ಜಿಲ್ಲೆಯಲ್ಲಿ ಬೆಳೆಯುವಂಥದ್ದು ಕಾಫಿ ಕಾಫಿಯನ್ನು ಬೆಳೀತಾ ಇದ್ದಾರೆ ಹಾಗೂ ಕಿತ್ತಳೆ. ಅಂದರೆ ಸಿ ಸರಿಯಾದ ಉತ್ತರ. ರಬ್ಬರ್, ಮೆಣಸು. ಸೂರ್ಯನಿಂದ ಆರನೇ ಸ್ಥಾನದಲ್ಲಿರುವಂಥ ಗ್ರಹ ಭೂ ಶು ಭೂ ಮಂಗೂಷ ಶನಿ. ಭೂಷುಭು ಮಂಗೂಷ ಶನಿ ಶಾರ್ಟ್ ಫಾರ್ಮ್ ಇದು. ಅದರಲ್ಲಿ ಆರನೇ ಸ್ಥಾನದಲ್ಲಿ ಬರುವುದು ಶನಿ, ಶನಿ ಗ್ರಹ. ಉತ್ತರದ ಮೈದಾನವನ್ನು ಆಳಿದ ರಾಜಮನೆತನಗಳು. ಉತ್ತರ ಮೈದಾನವನ್ನು ಆಳಿದಂಥ ರಾಜಮನೆತನಗಳು ಪ್ರಮುಖವಾಗಿ ಮೌರ್ಯರು. ಇದೊಂದು ಸ್ವಾಭಾವಿಕ ಒಂದು ದ್ವೀಪವಾಗಿ, ಇದು ಒಂದು ದ್ವೀಪ. ಅಂಡಮಾನ್ ಮತ್ತು ನಿಕೋಬಾರ್ ಇವು ದ್ವೀಪಗಳಾಗಿವೆ. ಅಂದರೆ ಸುತ್ತಲೂ ನೀರು ನೀರಿರೋದು, ಮಧ್ಯಭಾಗದಲ್ಲಿ ನೆಲ ಇರುವಂಥದ್ದು ದ್ವೀಪ. ಭಾರತ ರತ್ನ ಪ್ರಶಸ್ತಿ ಪಡೆದಂತಹವರು ಇದರಲ್ಲಿ ಡಾಕ್ಟರ್ ರಾಜ್ಕುಮಾರ್, ಸರೋಜಿನಿ ನಾಯ್ಡು, ಶಿವ ಶಿವಕುಮಾರ್ ಸ್ವಾಮೀಜಿಗಳು ಹಾಗೂ sir M Visvesvaraya sir M Visvesvaraya. ಹದಿನಾಲ್ಕು, ಭಾರತದ ಆಗ್ನೇಯ ನೆರೆಯ ರಾಷ್ಟ್ರ. ಭಾರತದ ಆಗ್ನೇಯಕ್ಕಿರುವಂಥ ರಾಷ್ಟ್ರ. ನಾವು ಉಯುಪವಾದ ನೈಪವ ಅಂತ ಮಾಡ್ಕೋಬೇಕು. ಯೂಸ್ ಇದು ಉ ಉ ಇ ಪು ಅ ದ ನೈ ಪ ವ. ಇದು ನೈಋತ್ಯಕ್ಕೆ ಇರುವಂಥದ್ದು. ಉ ಇ ಪು ಆ ದ ನೈಋತ್ಯಕ್ಕೆ, ನೈಋತ್ಯಕ್ಕೆ ಇರುವಂತಹ ಆಗ್ನೇಯಕ್ಕೆ ಉ ಇ ಪು ಆಗ್ನೇಯಕ್ಕೆ, ಆಗ್ನೇಯಕ್ಕೆ ಇರುವಂಥದ್ದು ಶ್ರೀಲಂಕಾ ಸರಿಯಾದ ಉತ್ತರ. ನಮ್ಮ ಭಾರತದ ಕೆಳಗೆ ಶ್ರೀಲಂಕಾ. ಸರಿಯಾಗಿ ಹೊಂದಿಸಿ. ಹಿಮಾಲಯ ಹಿಮಾಲಯ ಕಾವೇರಿ, ಉತ್ತರದ ಮೈದಾನ ಗಂಗಾ, ಇದು ಸರಿಯಾದದ್ದು. ಕರಾವಳಿ ಕೃಷ್ಣ ತಪ್ಪು. ಹದಿನಾರನೇ ಪ್ರಶ್ನೆ, ಭಾರತದಲ್ಲಿ ಚಳಿಗಾಲದ ಅವಧಿ ಡಿಸೆಂಬರ್ದಿಂದ ಫೆಬ್ರವರಿವರೆಗೆ ಸರಿಯಾದಂಥ ಉತ್ತರ. ನೆಕ್ಸ್ಟು, ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಅಕ್ಟೋಬರ್ ಎರಡರಂದು ಜನಿಸಿರುವಂತಹವರು ನಾಯಕರು ಮಹಾತ್ಮ ಗಾಂಧೀಜಿಯವರು ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು. ಡಿ ಸರಿಯಾದಂಥ ಉತ್ತರ. ಕರ್ ಕರ್ನಾಟಕ ರಾಜ್ಯದ ಮೂವತ್ತೊಂದನೇ ಜಿಲ್ಲೆ ವಿಜಯನಗರ. ಇದು ಬ ಬಳ್ಳಾರಿ ಜಿಲ್ಲೆಯ ವಿಭಜನೆಯಾಗಿತ್ತು. ಎಂ ಚನ್ಮ ಚನ್ ಚಿನ್ನಸ್ವಾಮಿ ಕ್ರೀಡಾಂಗಣ ಇರುವಂಥದ್ದು ಬೆಂಗಳೂರಿನಲ್ಲಿ, ಕ್ರಿಕೆಟ್ ಮೈದಾನ ಅದು. ಕರ್ನಾಟಕ ಸರ್ಕಾರ ರಾಜ್ಯದ ಮಹಿಳೆಯರಿಗೆ ತಿಂಗಳಿಗೆ ರೂಪಾಯಿ ಎರಡು ಸಾವಿರ ರೂಪಾಯಿ ನೀಡುತ್ತಿರುವಂಥ ಗ್ಯಾರಂಟಿ ಯೋಜನೆಯ ಹೆಸರು ಗೃಹಲಕ್ಷ್ಮಿ ಯೋಜನೆ. ಗೃಹ ಜ್ಯೋತಿ ಯೋಜನೆ ಇದು ಕರೆಂಟ್ ಬಿಲ್ಲು. ಶಕ್ತಿ ಯೋಜನೆ ಬಸ್ ಫ್ರೀ ಹೆಣ್ಣುಮಕ್ಕಳಿಗೆ. ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಎಂ ಎಸ್ ಸ್ವಾಮಿನಾಥನ್. ಚಂದ್ರಯಾನ ಮೂರರ ವಿಕ್ರಮ್ ಲ್ಯಾಂಡರ್ ಚಂದ್ರನ ಮೇಲೆ ಇಳಿದ ಸ್ಥಳದ ಹೆಸರು ಹೆಸರಿಗೆ ಒಂದು ಹೆಸರನ್ನು ಕೊಡಲಾಗಿದೆ, ಅದಕ್ಕೆ ಹೆಸರು ಶಿವಶಕ್ತಿ ಅಂತ. ಈ ಆಟಗಾರರಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಪಡೆ ಪಡೆಯದ ಕ್ರೀಡಾಪಟು, ಪಡೆಯದಿರುವಂಥದ್ದಲ್ಲ, ಖೇಲ್ ರತ್ನ ಪ್ರಶಸ್ತಿ ಪಡೆಯದ ಕ್ರೀಡಾಪಟು ಮೋನಿಕಾ ಭಾಟಿಯಾ. ವಿದ್ಯುತ್ ಬಲ್ಬನ್ನು ಕಂಡುಹಿಡಿದವರು ಥಾಮಸ್ ಅಲ್ವಾ ಎಡಿಸನ್. ಭಾರತದ ಕ್ಷಿಪಣಿಗಳ ಜನಕ A P J Abdul Kalam, missile missile man of India. Kannada ಸಾಹಿತ್ಯದ ವರಕವಿ Da Ra Bendre ಅವರನ್ನು ನಾವು ವರಕವಿ ಅಂತ ಕರಿತಾ ಇದ್ದೇವೆ. ಸೊ ಇವು ಏನಪ್ಪ ಅಂತಂದರೆ ಹತ್ತು. ನೆಕ್ಸ್ಟ್ ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಿಸಿದಂತೆ ಮ್ಯಾಥಮೆಟಿಕ್ಸ್ ಪದದಲ್ಲಿರುವಂಥ ಎಲ್ಲ ಅಕ್ಷರಗಳನ್ನು ವರ್ಣಮಾಲೆಯ ಕ್ರಮದಲ್ಲಿ ಬರೆದಾಗ ಎಡದಿಂದ ಐದನೇ ಸ್ಥಾನದಲ್ಲಿ ಬರುವಂಥ ಅಕ್ಷರ ಯಾವುದಪ್ಪ ಅಂದರೆ ವರ್ಣಮಾಲೆ ರೀತಿಯಲ್ಲಿ ಬರೆದಾಗ ಬರುವಂಥ ಉತ್ತರ ಹೆಚ್. ಹೆಚ್ ಸರಿಯಾದಂಥ ಉತ್ತರ. ಒಂದು ಗಡಿಯಾರದಲ್ಲಿ ನಾಲ್ಕು ಗಂಟೆ ಆದಾಗ ಗಡಿಯಾರದ ಮುಳ್ಳುಗಳ ನಡುವಿನ ಕೋನ ನಾಲ್ಕು ಗಂಟೆ ಆದಾಗ ಒಂದೂರ ಇಪ್ಪತ್ತು ಡಿಗ್ರಿ ಆಗುತ್ತೆ. ಅಂದರೆ ಒಂದು ಸಂಖ್ಯೆಯಿಂದ ಮತ್ತೊಂದು ಸಂಖ್ಯೆ ಮೂವತ್ತು ಡಿಗ್ರಿ ಅಂತ ಇರುತ್ತೆ. ನಾಲ್ಕು ಗಂಟೆಗೆ ಬಂದಾಗ ಮೂವತ್ತು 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 ನೂರ ಇಪ್ಪತ್ತು. ಗುಂಪಿಗೆ ಸೇರಿದ್ದನ್ನು ಆಯ್ಕೆ ಮಾಡಿ. ಮೂರು ಇಪ್ಪತ್ತೇಳು ಅಂದರೆ ಮೂರು ವರ್ಗ ಇಪ್ಪತ್ತೇಳು, ಎರಡರ ವರ್ಗ ಮೂರರ ಘನ ಇಪ್ಪತ್ತೇಳು, ಎರಡರ ಘನ ಎಂಟು, ನಾಲ್ಕರ ಘನ ಅರವತ್ತ್ನಾಲ್ಕು. ಆದರೆ ಇಲ್ಲಿ ವರ್ಗ ಸಂಖ್ಯೆ ಕೊಟ್ಟಿದ್ದಾರೆ, ಐದನೇ ತೆಗಿಬೇಕು. ನಾಲ್ಕನೇ ಉತ್ತರ ಡಿ, ಐದರ ವರ್ಗ ಇಪ್ಪತ್ತೈದು ಕೊಟ್ಟಿದ್ದಾರೆ. ಉಳ್ಕೆದೆಲ್ಲ ಘನ ಸಂಖ್ಯೆಗಳು. ಕೊಟ್ಟರ ಸಾಮ್ಯತೆಯನ್ನು ಪೂರ್ಣಗೊಳಿಸಿ. ಎಂಟು ನೂರ ನಲವತ್ತ್ಮೂರು, ಆರು ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಇವನು ಕೂಡಿಸಿ ನೋಡಬೇಕು. ನಾಲ್ಕು ಮೂರು ಏಳು ಒಂದು ಎಂಟು, ಮೂರು ಕೂಡಿಸಿದಾಗ ಇದನ್ನ ಆರು ಕೂಡಿಸಿದಾಗ ಆರು ಬರುವಂಥದ್ದು, ಇದು ಮೂರು ಬರುತ್ತೆ. ಕೂಡಿಸಿದಾಗ ಹತ್ತು ನಾಲ್ಕು ಹದಿಮೂರು ಬರುತ್ತೆ, ಎಂಟು ಎರಡು ಹತ್ತು ಹದಿಮೂರು ಬರುತ್ತೆ. ಇದು ಮೂರು ನಾಲ್ಕು ಐದು ಆರು. ಡಿ ಸರಿಯಾದಂಥ ಉತ್ತರ, ಡಿ ಸರಿಯಾದ ಉತ್ತರ.
ಈ ಸರಣಿಯ ಮುಂದಿನ ಚಿತ್ರ ತ್ರಿಭುಜ, ಚೌಕ, ಪಂಚಭುಜ. ಇಲ್ಲಿ ಷಡ್ಭುಜ ಹುಡುಕಬೇಕು. ಷಡ್ಭುಜ ಇದೊಂದಿದೆ, ಇದೊಂದಿದೆ, ಇದೊಂದಿದೆ. ಈಗ ಬಾಣದ ಗುರುತು ಇಲ್ಲಿದೆ, ನೆಕ್ಸ್ಟ್ ಕೆಳಗೆ ಬಂತು, ನೆಕ್ಸ್ಟ್ ಇಲ್ಲಿ ಬಂತು, ನೆಕ್ಸ್ಟ್ ಈ ಕಡೆ ಬರಬೇಕು. ಹಿಂಗೆ ಬರುವಂಥದ್ದು ಯಾವುದು? ಇದು ಸರಿಯಾದ ಉತ್ತರ ಎ. ಏಳು, ಹನ್ನೊಂದು, ಹದಿಮೂರು, ಹದಿನೇಳು ಸರಣಿಯ ಮುಂದಿನ ಸಂಖ್ಯೆ. ಈ ಏಳು, ಹನ್ನೊಂದು, ಹದಿಮೂರು, ಹದಿನೇಳು ಇವೆಲ್ಲ ಅವಿಭಾಜ್ಯ ಸಂಖ್ಯೆಗಳು. ಮುಂದಿನ ಅವಿಭಾಜ್ಯ ಸಂಖ್ಯೆ ಹತ್ತೊಂಬತ್ತು. B B D F H J L N P ಈ ಸರಣಿಯ ಮುಂದಿನ ಅಕ್ಷರಗಳು. ಎರಡು ಅಕ್ಷರಗಳು ಗ್ಯಾಪ್ ಇದ್ದಾವೆ. ಬಿ ಆದ್ಮ್ಯಾಗ ಸಿ ಡಿ, ಇ ಆದ್ಮ್ಯಾಗ ಎಫ್ ತೊಗೊಂಡಿದ್ದಾರೆ, ಐ ಬಿಟ್ಟಿದ್ದಾರೆ, ಜೆ ತೊಗೊಂಡಿದ್ದಾರೆ, ಎಲ್ ಎನ್ ಬಿಟ್ಟಿದ್ದಾರೆ, ಎನ್ ಆದ್ಮ್ಯಾಗ ಎಮ್ ಬಿಡಬೇಕು, ಎನ್ ಆದ್ಮ್ಯಾಗ ಎಮ್ ಬಿಟ್ಟು M B D P, P ಆದಮೇಲೆ ಪಿ ಆದಮೇಲೆ P Q R R and T ಒಂದು ಗ್ಯಾಪ್ ಕೊಡಬೇಕು. ಸಿ ಸರಿಯಾದ ಉತ್ತರ. ಪಿಂಕ್ ಎಂಬುದನ್ನು ಹದಿನಾರು, ತೊಂಬತ್ತೊಂದು, ನಾಲ್ಕುನೂರ ಹನ್ನೊಂದು, ಬ್ಲೂ ಎಂಬುದನ್ನು ಹೀಗೆ ಸಂಕೇತಿಸಬಹುದು ಅಂತ ಕೇಳ್ತಾ ಇದ್ದಾರೆ. ಅಕ್ಷರಗಳ ಸರಣಿಯನ್ನು ಹಾಕ್ಕೊಂಡು ನಾವು ಬರೆದಾಗ ಬರುವಂಥ ಉತ್ತರ ಇಷ್ಟು. ಪಿಂಕು, ಬ್ಲೂ ಅನ್ನೋದು ಇಪ್ಪತ್ತೊಂದು, ಇಪ್ಪತ್ತೆರಡು, ಹದಿನೈದು ಉತ್ತರ ಬರುತ್ತೆ. ನೆಕ್ಸ್ಟ್ ಒಂಬತ್ತನೇದು, ಒಂದು ವರ್ಷದಲ್ಲಿ ಗಾಂಧಿ ಜಯಂತಿಯನ್ನು ಸೋಮವಾರದಿಂದ ಆಚರಿಸಿದರೆ ಅದೇ ವರ್ಷದಲ್ಲಿ ಮಕ್ಕಳ ದಿನಾಚರಣೆಯನ್ನು ಆಚರಿಸುವಂಥ ದಿನ. ಗಾಂಧಿ ಜಯಂತಿ ಅಕ್ಟೋಬರ್ ಎರಡು, ಮಕ್ಕಳ ದಿನಾಚರಣೆ ನವಂಬರ್ ಹದಿನಾಲ್ಕು. ಅಕ್ಟೋಬರ್ ತಿಂಗಳಲ್ಲಿ ಉಳಿದಂಥ ದಿನಗಳು January January February, March, April, May, June, July, August, September, October. October ಮೂವತ್ತೊಂದಿದೆ. So ಇವುಗಳನ್ನು ಲೆಕ್ಕ ಹಾಕಿದಾಗ ನೆಕ್ಸ್ಟ್ ಬರುವಂಥದ್ದು ಏನಪ್ಪ ಅಂತಂದರೆ ಮಂಗಳವಾರ ಬರುತ್ತೆ. ಚಿತ್ರದಲ್ಲಿರುವ ತ್ರಿಭುಜಗಳ ಸಂಖ್ಯೆ ಎಷ್ಟಂತ ಕೇಳಿದ್ದಾರೆ. ಈ ರೀತಿ ಚಿತ್ರ ಕೊಟ್ಟಿದ್ದಾರೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು, ಇದೊಂದು ದೊಡ್ಡದು ಏಳು, ಎಂಟು, ಒಂಬತ್ತು ತ್ರಿಭುಜಗಳಿದ್ದಾವೆ. ಉತ್ತರ ಸಿ ಸರಿಯಾದಂಥ ಉತ್ತರ. ಸೊ ಇಲ್ಲಿಗೆ ಈ ಇವತ್ತಿನ ಪ್ರಶ್ನೆ ಪತ್ರಿಕೆ ನೂರು ಪ್ರಶ್ನೆಗಳು ಮುಕ್ತಾಯವಾಯಿತು. ತಾವೆಲ್ಲ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.